ಇಸ್ರೇಲ್ ಸೇನೆ ಗಾಜಾದ ಮನೆಗಳನ್ನು ನಾಶ ಮಾಡಿರುವುದಷ್ಟೇ ಅಲ್ಲ, ಮಕ್ಕಳ ಕೈಗೆ ಬಾಂಬ್ಗಳನ್ನು ನೀಡಿದೆ ಎಂದು ಗಾಜಾ ಆರೋಗ್ಯ ಸಚಿವಾಲಯದ ನಿರ್ದೇಶಕ ಜನರಲ್ ಡಾಕ್ಟರ್ ಮುನೀರ್ ಆಲ್ಬಶ್ ಆಪಾದಿಸಿದ್ದಾರೆ. ಆಟಿಕೆಗಳು ಮುಂತಾದವುಗಳ ಒಳಗಡೆ ಬಾಂಬನ್ನು ಅಡಗಿಸಿಟ್ಟು ಇಸ್ರೇಲ್ ಸೇನೆ ಹೋಗಿದ್ದು, ಇದನ್ನು ಮುಟ್ಟಿದ ಅನೇಕ ಮಕ್ಕಳು ಗಾಯಾಳುಗಳಾಗಿದ್ದಾರೆ ಎಂದು ಸಚಿವಾಲಯ ತಿಳಿಸಿದೆ.
ಸ್ಫೋಟಗೊಳ್ಳದ ಮದ್ದುಗುಂಡುಗಳು ಮತ್ತು ಆಟಿಕೆಗಳ ರೂಪದಲ್ಲಿ ಅಡಗಿಸಿಡಲಾದ ಸ್ಫೋಟಕಗಳು ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿದೆ. ಇವು ಮಕ್ಕಳ ಪಾಲಿಗೆ ಅತ್ಯಂತ ಅಪಾಯಕಾರಿ ವಸ್ತುಗಳಾಗಿ ಮಾರ್ಪಟ್ಟಿದೆ. ಕದನ ವಿರಾಮ ಏರ್ಪಟ್ಟಿದ್ದರೂ ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿ ಇರುವ ಈ ಸ್ಫೋಟಕಗಳನ್ನು ಇನ್ನೂ ನಿಷ್ಕ್ರಿಯ ಮಾಡಲಾಗಿಲ್ಲ. ಪುಟ್ಟ ಮಕ್ಕಳು ಇದನ್ನೇ ಆಟ ಆಡುವ ಆಟಿಕೆಗಳೆಂದು ಇವುಗಳನ್ನು ಕೈಯಲ್ಲಿ ತೆಗೆದುಕೊಳ್ಳುತ್ತಿದ್ದಾರೆ ಮತ್ತು ಗಂಭೀರವಾಗಿ ಗಾಯಗೊಳ್ಳುತ್ತಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಮಕ್ಕಳ ಆಟಿಕೆಗಳನ್ನು ಹೋಲುವ ರೀತಿಯಲ್ಲಿ ಈ ಬಾಂಬುಗಳನ್ನು ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಇರಿಸಲಾಗಿದೆ. ಈ ಮೂಲಕ ಇಸ್ರೇಲ್ ಸೇನೆ ಕಟ್ಟಡಗಳನ್ನು ಕೆಡವಿದಲ್ಲದೆ ಮಕ್ಕಳ ಕೈಗೆ ಬಾಂಬುಗಳನ್ನು ಕೊಟ್ಟು ಹೋದಂತಾಗಿದೆ. ಮಕ್ಕಳಿಗೆ ಇವು ಬಾಂಬುಗಳೆಂದು ಗೊತ್ತಿಲ್ಲ. ಅವು ಪ್ರಾಮಾಣಿಕವಾಗಿ ಆಟಿಕೆಗಳೆಂದು ನಂಬಿ ಅವುಗಳನ್ನು ಕೈಗೆತ್ತಿಕೊಂಡು ಮುಖವನ್ನೇ ಮತ್ತು ಅವಯವಗಳನ್ನೇ ಕಳೆದುಕೊಳ್ಳುವಂತಾಗಿದೆ ಎಂದು ಅವರು ಹೇಳಿದ್ದಾರೆ. ಪ್ರತಿದಿನ ಮುಖ ವಿರೂಪಗೊಂಡ ಕೈಕಾಲುಗಳನ್ನು <clears throat> ರಿಪೀಟ್ ಪ್ರತಿದಿನ ಮುಖ ವಿರೂಪಗೊಂಡ, ಕೈಕಾಲುಗಳನ್ನು ಕಳೆದುಕೊಂಡ ಮತ್ತು ದೇಹವಿಡೀ ಗಾಯಗೊಂಡ ಪುಟ್ಟ ಮಕ್ಕಳು ಆಸ್ಪತ್ರೆಗೆ ಬರ್ತಾ ಇದ್ದಾರೆ ಎಂದು ಅವರು ದುಃಖ ತೋಡಿಕೊಂಡಿದ್ದಾರೆ.